ಅದೇ ರೀತಿ ಹಿರಿಯರ ಆಶೀರ್ವಾದವನ್ನು ಪಡೆದು ಸಾಮಾಜಿಕವಾಗಿ ಅದೇ ರೀತಿ ಸಮಾಜದ ಒಗ್ಗಟ್ಟು ಅದೇ ರೀತಿ ಅಭಿವೃದ್ಧಿಯ ದೃಷ್ಟಿಯಿಂದ ಸ್ಥಾಪಿತವಾಗಿರುವಂತಹ ರಾಜ್ಯ ಕುಮಾರ ಕುರಾರರ ಈ ಒಂದು ಒಕ್ಕೂಟಕ್ಕೆ ಇದೀಗ ಹದಿನೇಳು ವರ್ಷದ ಆದಿಯಲ್ಲಿ ಕಳೆದ ಹದಿನೇಳು ವರ್ಷಗಳಿಂದ ನಿರಂತರವಾಗಿ ಸಮಾಜಮಟ್ಟಿ ಕೆಲಸದೊಟ್ಟಿಗೆ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಕ್ಕುವ ಮೂಲಕ ಅದು ಸಮಾಜದಲ್ಲಿರುವಂತಹ ಕಟ್ಟ ಒಂದು ಆರ್ಥಿಕ ದುರ್ಬಲದಿಂದ ಹಿಡಿದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ ಒಕ್ಕೂಟ ಮಾಡಿ ಆ ಒಂದು ಸಂಘಟನಾತ್ಮಕವಾಗಿ ತೊಡಗಿಸಿಕೊಂಡಂಥ ಈ ಕಾಲಘಟ್ಟದಲ್ಲಿ ಇದೇ ಬರುವ ಆದಿತ್ಯವರ ನಾಲ್ಕು ತಾರೀಕಿಗೆ ನಾವು ಸಮಾಜದ ನಲವತ್ತೈದು ಒಂದು ನಲವತ್ತೈದು ನಲವತ್ತಾರು ಸಂಘಗಳನ್ನು ಒಟ್ಟು ಹೂಡಿಸಿ ಅದರಲ್ಲಿರುವಂಥ ಹಿರಿಯರು ಅದೇ ರೀತಿ ಎಲ್ಲ ಸಂಘಟನಾತ್ಮಕವಾಗಿರುವಂಥ ಜವಾಬ್ದಾರಿಯನ್ನು ತಕೊಂಡು ನಾವು ಕುಂಭ ಕಲಾವಿ ಎನ್ನುವಂಥ ಒಂದು ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ಕೇವಲ ಕಾರ್ಯಕ್ರಮವಾಗದೆ ಸಾಮಾಜಿಕ ಚಿಂತನೆ ಇಟ್ಟು ನನ್ನ ಜಿಲ್ಲಾಧ್ಯಕ್ಷತೆಯಲ್ಲಿ ಈಗಾಗಲೇ ಆ ಪದಗ್ರಹಣ ಕಾರ್ಯಕ್ರಮ ಬೆಳಿಗ್ಗೆ ಎಂಟು ಗಂಟೆವರೆಗೆ ಪದಗ್ರಹಣ ಕಾರ್ಯಕ್ರಮ ಅದೇ ರೀತಿ ಒಂಬತ್ತು ಗಂಟೆಗಳಿಂದ ಒಂಬತ್ತುವರೆ ಒಳಗೆ ಡಾಕ್ಟರ್ ಮೋಹನ ಮುಖಾಂತರ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮದ ಉದ್ಘಾಟನೆ ಅದೇ ರೀತಿ ನಮ್ಮ ಪರಮೇಶ್ವರ್ ಸ್ವಾಮೀಜಿ ಅವರ ಮೋಹನ್ ಸ್ವಾಮೀಜಿ ರವಿಶೀರ್ವಾದದೊಂದಿಗೆ ಮುಲ್ಯ ಸ್ವಾಮೀಜಿ ಅದೇ ರೀತಿ ನಡುಪರ್ಜ ರವಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಜೋತ್ಸವ ತಗೊಂಡು ಬೆಳಗಿನ ಕಾರ್ಯಕ್ರಮ ಉದ್ಘಾಟನೆಗೊಂಡು ಮಧ್ಯಾಹ್ನಕ್ಕೆ ಹನ್ನೊಂದು ಹನ್ನೊಂದುವರೆ ಗಂಟೆಗೆ ಸಭಾ ಕಾರ್ಯಕ್ರಮ ಹಾಗೂ ಸಂಜೆಗೆ ಕರಾವಳಿ ಕುಂಭಕಾಲವರಿಯ ಸಾಂಸ್ಕೃತಿಕ ವೈವಿಧ್ಯ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮ ಮತ್ತು ಸಭಾ ಕಾರ್ಯಕ್ರಮ ಜರುಗಲಿದೆ ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಮೈಸೂರಿನ ವರದ ಅವರು ನಮ್ಮ ಒಂದು ಕರೆಗೆ ಸ್ಪಂದಿಸಿ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅದೇ ರೀತಿ ರೀತಿಯ ವಿವಿಧ ಗಣ್ಯ ಗಣ್ಯರು ಸಭಾಪತಿಯಾದಂಥ ಯು ಟಿ ಕಾದರ್ಶ ಹಬರಿಬಹುದು ಅದೇ ರೀತಿ ನಮ್ಮ ಸಂಸದರಾದಂಥ ಕ್ಯಾಪ್ಟನ್ ಬ್ರಜೇಶ್ ಅವರು ಅದೇ ರೀತಿ ನಮ್ಮ ಸ್ಥಳೀಯ ಎಲ್ಲ ಶಾಸಕರು ಬೈದೋಸ್ತಾ ಮಾಡಿರ್ಬೋದು ಎಲ್ಲ ಸ್ಥಳೀಯ ಶಾಸಕರು ಹಾಗೂ ಮಿನಿಸ್ಟರ್ ಆದಂಥ ಸತೀಶ್ ಅವರು ಕೂಡ ನಮ್ಮ ಸಂಘಟನೆಯ ಜವಾಬ್ದಾರಿಯನ್ನು ಒತ್ತು ನೀಡಿ ನಮ್ಮ ರಾಜ್ಯ ಅಧ್ಯಕ್ಷರು ಅದೇ ರೀತಿ ನಮ್ಮ ಅನ್ಯಕುಲರಾಗಿರ್ಬೋದು ಅದೇ ರೀತಿ ನಮ್ಮ ಶ್ರೀನಿವಾಸ ಬೇಡವರ ಒಂದು ಸಂಪರ್ಕದಲ್ಲಿ ನಿರಂತರವಾಗಿ ನಮ್ಮ ಸಮಾಜದ ಮೇಲೆ ಪ್ರೀತಿ ಇಟ್ಟು ಮಂಗಳೂರಿಗೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತೇನೆ ಅಂತ ಹೇಳುವಂಥ ಭರವಸೆ ಈಗಾಗಲೂ ನೀಡಿದ್ದಾರೆ ಒಂದು ಅದ್ದೂರಿಯಂಥ ಸಾಮಾಜಿಕ ಕಾರ್ಯಕ್ರಮದೊಟ್ಟಿಗೆ ನಾನು ಬಳಸಿಕೊಂಡು ಬಂದಿರುವಂಥ ಹದಿನಾಲ್ಕತ್ತು ಹದಿಮೂರು ವರ್ಷಗಳಿಂದ ಬಳಸಿಕೊಳ್ಳಲಿರುವಂಥ ಜಾಸ್ತಿ ಆ ಟೇಬಲ್ ಸೇವಾ ದ್ರಷ್ಟ ಮುಖಾಂತರ ಸಮಾಜದಲ್ಲಿರುವಂಥ ಶೈಕ್ಷಣಿಕ ಅದೇ ರೀತಿ ಆರೋಗ್ಯವಾಗಿ ಒಂದು ಸಹಾಯ ನೀಡುವಂಥ ದೊಡ್ಡ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಈಗಾಗಲೇ ನಿಮ್ಮೆಲ್ಲರ ಸಾಕಾರವನ್ನು ಈಗಾಗಲೇ ಪತ್ರಿಕಾ ಮಾಧ್ಯಮದ ಮೂಲಕ ಅದೇ ರೀತಿ ಪತ್ರಿಕಾ ಹೇಳಿಕೆ ಮೂಲಕ ಈಗಾಗಲೇ ನಾವು ಕೊಡ್ತಾ ಇದ್ದೀವಿ ಅದೇ ರೀತಿ ಆ ಕಾರ್ಯಕ್ರಮ ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ಒಂಬತ್ತು ಒಂಬತ್ತುವರೆ ಒಂದೇ ನಿಂತ ನಿರಂತರವಾಗಿ ನಡೀತಾ ಬರ್ತದೆ ಅದೇ ರೀತಿ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಸಮಾಜದಲ್ಲಿ ನಾವೀಗಾಗಲೇ ಒಂದು ಹಿರಿಯರಿಂದ ನಾವು ಆಶ್ವಾಸಪಡಿಸ್ಕೊಂಡು ಬಂದಿರ್ತೀವಿ ಅಂತ ಹೇಳ್ತೀವಿ ಬಿ ಎಸ್ ಕುಲಾರ್ ಸಿಂಧುರ ವಿರುದ್ಧ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರಿಗೆ ಸಿಗ್ತಾ ಇದೆ ಅದೇ ರೀತಿ ಒಂದು ಹತ್ತು ಜನ ಸಾಧಕರು ಡಾಕ್ಟರ್ ಅವರ ಸಮೇತ ಉದ್ಯಮ ಕ್ಷೇತ್ರದಲ್ಲಿರುವಂಥ ಉದ್ಯಮಿಗಳಿಗೆ ಅದೇ ರೀತಿ ಸಮಾಜದಲ್ಲಿ ಸೇವೆ ಮಾಡಿರುವಂಥ ಸೀತಾರಾಮನ್ ಇರುವಂಥ ಒಂದು ಸಾಧಕರಿಗೆ ನಾವು ಈ ಸನ್ಮಾನವನ್ನು ಸಿಗ್ತಾ ಇದ್ವಿ ಮುಕ್ತ ಮಹಿಳೆಯದಾಗಿ ಈ ಜಿಲ್ಲಾ ಸಮಿತಿಯಿಂದ ಈಗಾಗಲೇ ಒಂದು ಕ್ಕಿಂತ ಹೆಚ್ಚಿನ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಕಲಿತಾ ಇದ್ದಾರೆ ಕಳೆದ ಎರಡು ತಿಂಗಳಿಂದ ಅದರ ಬಗ್ಗೆ ಪೂರ್ವಭಾವಿಯಾಗಿ ಹಲವಾರು ಸಭೆಗಳು ನಡೆದಿದೆ ಇದೀಗ ನಾವು ಈ ಕಾರ್ಯಕ್ರಮಕ್ಕೆ ಅಂತಿಮ ರೂಪವನ್ನು ಕೊಡುವಂಥ ದೃಷ್ಟಿಯಲ್ಲಿ ಆ ಕಾರ್ಯಕ್ರಮ ಜನವರಿ ನಾಲ್ಕಕ್ಕೆ ಅದ್ದೂರಿಯಾಗಿ ಮಾಡುವಂಥ ಸಂದರ್ಭದಲ್ಲಿ ನಾವು ಆ ಕಾರ್ಯಕ್ರಮದಲ್ಲಿ ಸಾಮಾಜಿಕವಾಗಿ ಹದಿನೈದಕ್ಕಿಂತಲೂ ಮಿಕ್ಕಿ ತಂಡಗಳು ಈಗಾಗಲೇ ಹೆಸರು ನೋಂದಾಯಿಸಿ ಜಿಲ್ಲೆಯಲ್ಲಿರುವಂಥ ಪ್ರತಿ ಸಂಘ ಕಾಸರಗೋಡು ಜಿಲ್ಲೆಯಿಂದ ಇರ್ಬೋದು ಉಡುಪಿ ಜಿಲ್ಲೆಯಿಂದ ಇರ್ಬೋದು ಮಂಗಳೂರಿಂದ ಕನಿಷ್ಠ ಒಂದು ಹನ್ನೆರಡು ಹದಿಮೂರು ತಂಡಗಳು ಭಾಗವಹಿಸಿ ಆ ಕಾರ್ಯಕ್ರಮ ಸ್ಪರ್ಧಾ ಕಾರ್ಯಕ್ರಮ ವೈವಿಧ್ಯ ಕಾರ್ಯಕ್ರಮ ಆಗ್ತಾ ಇದೆ ಅದರ ಒಂದು ಸ್ಪರ್ಧಾ ಕಾರ್ಯಕ್ರಮ ಇಟ್ಟಿದ್ವಿ ಅದು ಕೂಡ ದಕ್ಷಿಣ ಜಿಲ್ಲೆಯಲ್ಲಿ ಪ್ರಪ್ರಥಮ ಕಾರಿಗೆ ಸಮುದಾಯದಿಂದ ಐವತ್ತೊಂದು ಸಾವಿರ ರೂಪಾಯಿ ಪ್ರಥಮ ಬಹುಮಾನ ಮೂವತ್ತೊಂದು ಸಾವಿರ ರೂಪಾಯಿ ದ್ವಿತೀಯ ಬಹುಮಾನ ತೃತೀಯ ಬಹುಮಾನ ಇಪ್ಪತ್ತೊಂದು ಸಾವಿರ ರೂಪಾಯಿ ಹಾಗೂ ಭಾಗವಹಿಸುವಂಥ ಪ್ರತಿ ತಂಡಗಳಿಗೆ ಕೂಡ ಏಳು ಸಾವಿರ ರೂಪಾಯಿ ನಾವು ನಗದನ್ನು ಗೌರವವಾಗಿ ಕೊಡ್ತಾ ಇದ್ದೀವಿ ಅಂತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಯಶಸ್ವಿ ಕಾರ್ಯಕ್ರಮವಾಗಿ ಮಾಡಲು ಈಗಾಗಲೇ ಮಾಧ್ಯಮದವರು ನಮ್ಗೆಲ್ಲರಿಗೂ ಮುಂಬರುವ ಪ್ರತಿ ಕಾರ್ಯಕ್ರಮದಲ್ಲಿ ನೀವು ನಮ್ಮನೆಯಿಂದ ಇದ್ದಿದ್ದೀರಿ ಅದ ಈಗಲೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತಹ ಜವಾಬ್ದಾರಿಯನ್ನು ಮಾಲಿಮನ ಮುಂದಿನ ಎರಡು ಮಾತುಗಳನ್ನು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂತಹ ನಾಯಕರವರು ಕೇಳಿದ್ದಾರೆ ತಮಗೆಲ್ಲ ಹೊಸ ವರ್ಷದ ಶುಭಾಶಯಗಳು ನಾವು ಪತ್ರಿಕಾ ಮಾಧ್ಯ ಮಿತ್ರರ ಜೊತೆಗೆ ಈ ಯುವ ವೇದಿಕೆ ಗೊತ್ತಿದೆ ಸಾವಿರದ ಹೊತ್ತಿಗೆ ಸಾಮಾಜಿಕ ಸಂಘಟನೆಗಳಿಂದ ದೂರ ಆಗ್ತಿದ್ರು ಮೀಡಿಯಾ ಬಂದ ತಕ್ಷಣ ಸಂಘಟನೆಗಳಲ್ಲಿ ಹಿರಿಯರು ಬಿಟ್ಟರೆ ಯುವಕರು ಇರ್ತಿರ್ಲಿಲ್ಲ ಯುವಕರೆಲ್ಲ ಸೋಷಿಯಲ್ ಮೀಡಿಯಾ ಅಥವಾ ಅವ್ರ ಮನೆ ಬಿಟ್ಟು ಬೇರೆ ಬೇರೆ ಉದ್ಯಮಕ್ಕೆ ಹೋಗಿದ್ರಿಂದ ಅವರ ಸಂಘಟನೆ ಆಗ್ತಿರ್ಲಿಲ್ಲ ಅದನ್ನ ಮನಗೊಂಡ ನಾವು ಯುವ ವೇದಿಕೆ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಕಾರ್ಯ ಮಾಡಿದ್ದು ಯುವ ವೇದಿಕೆ ಮತ್ತು ಮಹಿಳಾ ಸಂಘಟನೆಗಳ ಒಕ್ಕೂಟ ಈ ಕರಾವಳಿಯಲ್ಲಿ ಸುಮಾರು ಎಪ್ಪತ್ತು ಕುಲಾಲ ಸಂಘಟನೆಗಳಿದ್ದಾವೆ ಆದ್ರೆ ಒಂದು ಸಂಘಟನೆ ಇನ್ನೊಂದು ಸಂಘಟನೆ ಸಂಬಂಧ ಇರಲಿಲ್ಲ ಯಾಕಂದ್ರೆ ಎಲ್ಲರೂ ಸಪರೇಟ್ ಸಪರೇಟ್ ರಿಜಿಸ್ಟರ್ ಆಗಿದ್ದರು ಬಯಲ ಪ್ರಕಾರ ಯಾರಿಗೂ ಒಟ್ಟಾಗ್ಲಿಕ್ಕೆ ಆಗ್ತಿಲ್ಲ ಇಲ್ಲ ಅವ್ರನ್ನೆಲ್ಲ ಒಟ್ಟು ಮಾಡಬೇಕು ಅನ್ನೋ ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಕಲಾ ಕುಡಾಲ ಕುಂಬಾರ ಯುವ ವೇದಿಕೆ ಅಂತ ಮಾಡಿದೆ ಯಾಕಂದ್ರೆ ಇಲ್ಲಿ ಕುಲಾಬರನ್ನ ಕುಡಾಲ ಮೂಲ್ಯ ಅಂತ ಕರಿತೇವೆ ಆದ್ರೆ ನೀವು ಉತ್ತರಕ್ಕೆ ಹೋದ ಹಾಗೆ ಉಡುಪಿ ಕುಂದಾಪುರ ಬೈಂದೂರು ಕಡೆ ಕುಂಬಾರ ಹಾಂಡ ಗುಮಗ ಅಂತ ಕರೀತಾರೆ ಮೈಸೂರು ಮಂಡ್ಯದ ಕಡೆ ಹೋದರೆ ಅವರನ್ನು ಕುಂಬಾರ ಶೆಟ್ಟಿ ಚಕ್ರಸಾಲಿ ಅಂತ ಕರಿತೇವೆ ಬಟ್ ಎಲ್ಲರೂ ಮಡಿಕೆ ಮಾಡ್ಬೇಕಂತವ್ರು ಅವ್ರನ್ನ ಒಟ್ಟು ಮಾಡಬೇಕು ಕುಂಬಾರ ತುಂಡು ತುಂಡಾಗಿ ಹೋಗಿದ್ದಾರೆ ಇಲ್ಲಿ ತುಳು ಮಾತಾಡ್ತಾರೆ ಮೂಲ ಹೇಳ್ತಾರೆ ಅಲ್ಲಿ ಕುಂದಾಪುರದಲ್ಲಿ ಕನ್ನಡ ಮಾತಾಡ್ತಾರೆ ಹಾಂಡ ಹೇಳ್ತಾರೆ ಆ ಕಡೆ ಉತ್ತರ ಕನ್ನಡಕ್ಕೆ ಹೋದರೆ ಗುರುಗಾ ಹೇಳ್ತಾರೆ ಇವ್ರನ್ನ ಒಟ್ಟು ಮಾಡ್ಬೇಕಂತ ನಾವು ಆರಂಭಿಸಿದ್ವಿ ಇದು ಆರಂಭಿಸಿದಾಗ ಸಾಕಷ್ಟು ನಿಮ್ಗೊಂತಿದೆ ಹೊಸ ಸಂಘಟನೆಗಳು ಅಪಸ್ವರಗಳಿರ್ತೇವೆ ಬಟ್ ಈ ಸಂಘ ಹುಟ್ಟಿ ಹದಿನೇಳು ವರ್ಷ ಆಯ್ತು ಆರಂಭ ಮಾಡುವಾಗ ನಾವು ನಾಲ್ಕಾರ್ ಜನ ಇದ್ವಿ ಇವತ್ತು ಇಡೀ ರಾಜ್ಯದ ಫಸ್ಟಿಗೆ ಕುಲಾರ ಸಮುದಾಯದವರು ಎಲ್ಲೆಲ್ಲ ಇದ್ರು ಅವರೆಲ್ಲ ಒಟ್ಟು ಮಾಡಿದ್ವಿ ಈಗ ಕುಲಾರ ಸಮುದಾಯದ ಸಂಘಟನೆ ನೋಡಿ ಕುಂಬಾರ ಸಮುದಾಯದವರು ಲಿಂಗ ಲಿಂಗಾಯತ್ ಕುಂಬಾರ ಸೇರ್ಕೊಳ್ತಿದ್ದಾರೆ ನಿಮ್ಮೆಲ್ಲರ ಗಮನಕ್ಕೆ ಅವತ್ತು ಅನುರಾಧ ಕುಲಾರ್ ಅಂತ ಹುಡುಗಿಗೆ ಮೂವತ್ತು ಲಕ್ಷ ರೂಪಾಯಿಯನ್ನ ಕ್ರೌಡ್ ಫಂಡ್ ಮಾಡಿದ್ದು ಕುಲಾಲ ಯುವ ವೇದಿಕೆ ಇದು ಟೂ ತೌಸಂಡ್ ಟೆನ್ನಲ್ಲಿ ಯಾವುದೇ ಯುವ ಸಂಘಟನೆಗಳು ಅಷ್ಟು ಕೆಲಸ ಮಾಡಲಿಲ್ಲ ಅವರಿಗೆ ಬ್ಲಡ್ ಕ್ಯಾನ್ಸರ್ ಆದಾಗ ಅದು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿ ಅವರ ಅಕೌಂಟಿಗೆ ದುಡ್ಡು ಹೋಗಿದ್ದು ಕೆಲವೊಮ್ಮೆ ದುಡ್ಡನ್ನೆಲ್ಲ ಯಾರು ಅಕೌಂಟ್ ಅಲ್ಲಿ ಕಲೆಕ್ಟ್ ಮಾಡ್ತಾರೆ ನಾವಾಗಲ್ಲ ನೇರವಾಗಿ ಫಲಾನುಭವಿಗಳಿಗೆ ಅಕೌಂಟ್ ಗೆ ಮಾಡ್ತೇವೆ ಮತ್ತೆ ತುಂಬ ಇಲ್ಲಿ ಒಬ್ಬರು ಸುಟ್ಟು ಹೋಗಿದ್ರು ಕರಿಕಲ್ ಆಗಿದ್ರು ಸುಟ್ಟು ಹೋಗಿ ಉದೇವಿ ಪೇಪರ್ ಅಲ್ಲೇ ಅವರು ಬಂತು ಅವರು ನೋಡೋರೆಲ್ಲ ವಾಸನೆ ಬರ್ತಿದ್ದಾರೆ ಅದು ಯುವ ಮೇಲೆ ಚಾಲೆಂಜ್ ಆಗಿ ತಗೊಂಡು ಅವರನ್ನ ಪ್ಲಾಸ್ಟಿಕ್ ಸರ್ಜರಿಯನ್ನು ಫ್ರೀಯಾಗಿ ಮಾಡ್ತಿದ್ವಿ ಒಂದು ಮಂಗಳೂರಿನ ಎ ಜೆ ಹಾಸ್ಪಿಟಲ್ ನಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿ ಅವರಿಗೆ ಬಂದ ಹಣವನ್ನ ಅದೆಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರೂ ದುಡ್ಡು ಕೊಟ್ಟಿದ್ದಾರೆ ಹಣದಿಂದ ಅವರು ಮನೆ ಕಟ್ಟಿಕೊಟ್ಟಿದ್ದೇವೆ ತುಂಬೆ ಹಾಗೆ ಸುಮಾರು ಒಂದು ಹತ್ತು ಹದಿನೈದು ಮನೆಯನ್ನ ಇಡೀ ಎರಡು ಜಿಲ್ಲೆಯಲ್ಲಿ ಕಟ್ಟಿಕೊಂಡಿದ್ದೇವೆ ಎಷ್ಟೋ ಜನರಿಗೆ ಶಾಲೆ ಹೋಗ್ಲಿಕ್ಕೆ ಕಾಲೇಜ್ ಕಾಲೇಜು ಹೋಗ್ಲಿಕ್ಕಾಗುತ್ತಿದ್ದವರಿಗೆ ಶೈಕ್ಷಣಿಕ ಸಮಸ್ಯೆ ಇದ್ರೆ ಮನೆ ಬಿದ್ದರೆ ಸ್ಮಶಾನ ಹಾಳಾಗಿದ್ರೆ ಖಾಲಿ ಕುಲಾರ ಸಮುದಾಯ ಅಂತ ಹೆಸರಿಗೆ ಮಾತ್ರ ಕುಲಾರ ಸಂಘ ಕುಲಾರೇದಿಕೆ ಅದು ಎಲ್ಲ ಸಮುದಾಯದವರು ಸೇರ್ಕೊಂಡು ನಾವು ಕೆಲಸ ಮಾಡಿದ್ದೇವೆ ದೇವಸ್ಥಾನ ಶ್ರಮದಾನ ರಸ್ತೆ ಶ್ರಮದಾನ ಈಗ ಸಾಕಷ್ಟು ಕೆಲಸಗಳನ್ನು ಮಾಡಿ ವೇದಿಕೆ ಹೆಚ್ಚು ಕಡಿಮೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸುಮಾರು ಐದು ಕೋಟಿಯಷ್ಟು ಹಣವನ್ನ ಫಲಾನುಭವಿಗಳಿಗೆ ಮುಟ್ಟಿಸಿದೆ ಕಾಡಿ ಬೇಡಿ ಯಾರನ್ನ ತಕೊಂಡು ಕೊಟ್ಟಿರ್ಬೋದು ನಮ್ ಕೈಯೂ ಕೊಟ್ಟಿರ್ಬೋದು ಕೊಟ್ಟಿರಬಹುದು ಶ್ರಮದಾನವೂ ಮಾಡಿರ್ಬಹುದು ಬಟ್ ನಿಮ್ಗೊಂದು ಆಶ್ಚರ್ಯ ಆಗ್ತದೆ ನಮ್ಗೆ ಲಾಸ್ಟಿಗೆ ಕಳೆದ ವರ್ಷ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಯುವ ವೇದಿಕೆ ಆವಾಗ ನಮ್ಗೆ ರಿಜಿಸ್ಟರ್ ಇರ್ಲಿಲ್ಲ ಯಾಕಂದ್ರೆ ನಾವೆಲ್ಲ ರಿಜಿಸ್ಟರ್ ಮಾಡದೆ ಒಬ್ರಿಗೊಬ್ರು ಹೇಳ್ಕೊಂಡು ಕೆಲಸ ಮಾಡಿ ಬಡವರಿಗೆ ಸಹಾಯ ಮಾಡ್ತಿದ್ವಿ ಆ ಸಮಯದಲ್ಲಿ ನಾವು ರಿಜಿಸ್ಟರ್ ಮಾಡಿದ್ವಿ ನಾವು ರಾಜ್ಯೋತ್ಸವಕ್ಕೆ ಅಪ್ಲೈ ಮಾಡ್ಬೇಕಾದ್ರೆ ರಿಜಿಸ್ಟರ್ ಬೇಕು ಅಕೌಂಟ್ ಬೇಕು ಅಂತ ಅಲ್ಲಿ ಅಕೌಂಟ್ ನಾವು ನೇರವಾಗಿ ಫಲಾನುಭವಿಗಳಿಗೆ ಹಣವನ್ನು ಮುಟ್ಟಿರ್ತಿದ್ವಿ ಹಾಗಾಗಿ ಜನರಿಗೆಲ್ಲ ತುಂಬಾ ಖುಷಿಯಾಗಿದ್ದು ಖಾಲಿ ಕುಣಾಲ ಸಮುದಾಯ ಅಲ್ಲ ಬಿಲ್ಲವ ಶೆಟ್ಟರು ಬ್ರಾಹ್ಮಿಣ್ಸು ಬಂಟು ದೇವಾಡಿಗ ಶೆಟ್ಟಿಗ ಈ ಎಲ್ಲ ಸಮುದಾಯದವರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ ಹಾಗಾಗಿ ಇದು ಒಳ್ಳೆ ಎದುರು ಬಂತು ಈ ಸಂಘಟನೆಗೆ ಈ ಸಂಘಟನೆಯಿಂದ ಆರೋಗ್ಯ ಸೇವೆಯನ್ನು ಮಾಡ್ತಿದ್ವಿ ಕ್ಯಾಂಪ್ ಮಾಡ್ತಿದ್ವಿ ಈಗಲೂ ಒಂದು ಮನೆಗೆ ನಾನೇ ಒಂದು ಸುಮಾರು ಐದು ಲಕ್ಷ ರೂಪಾಯಿ ಒಂದು ಬಜೆಟ್ ಮನೆಯನ್ನು ಕಟ್ಟಿಕೊಡ್ಲಿಕ್ಕೆ ಈಗ ತಗೊಳ್ತಿದ್ದೇವೆ ಕನ್ಯಾನದಲ್ಲಿ ಒಬ್ಬರು ಮನೆ ಮನೆ ಸುಟ್ಟೋಯ್ತು ನಮ್ ಪುಷ್ಯ ಗಮನಕ್ಕೆ ಬಂತು ನಾವು ಕರ್ಕೊಂಡು ಶ್ರಮದಾನ ಮಾಡ್ತೇವೆ ನಮ್ಮಲ್ಲಿ ಆಚಾರ್ಯರು ಇದ್ದಾರೆ ನಮ್ಮಲ್ಲಿ ಮರದ ಕೆಲಸ ಮಾಡೋರು ಗೋಡೆ ಕೆಲಸ ಮಾಡೋರು ಇವ್ರನ್ನೆಲ್ಲ ನಾವು ಕರ್ಕೊಂಡು ಹೋಗ್ತೇವೆ ಒಂದಿನ ಅಲ್ಲಿ ಕೆಲಸ ಮಾಡ್ತೇವೆ ಅಲ್ಲಿ ಶ್ರಮದಾನ ಮಾಡಿ ಬರ್ತೇವೆ ಈ ರೀತಿ ಕೆಲಸಗಳನ್ನ ಸುಮಾರು ಹತ್ತು ಹದ್ನೈದು ಮನೆಯನ್ನ ಕಟ್ಟಿಕೊಟ್ಟಿದ್ದೇವೆ ಕುಳಾಲೇವದಲ್ಲಿ ಇದನ್ನು ನೋಡಿ ನಾವು ಆರಂಭವಾಗಿ ಹದಿನೆಂಟು ಇಪ್ಪತ್ತು ವರ್ಷ ಆಗಿದೆ ಇದನ್ನು ನೋಡಿ ಬೇರೆ ಬೇರೆ ಸಮುದಾಯದವರು ಬೇರೆ ಬೇರೆ ಸಮುದಾಯ ನಾನು ಯಾವ ಜಾತಿ ಹೇಳ್ಲಿಕ್ಕಿಲ್ಲ ಅವರೆಲ್ಲರೂ ಯುವ ವೇದಿಕೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಸಂಘದ ಯುವ ವೇದಿಕೆಯಲ್ಲಿ ಯು ಕೆ ಅಲ್ಲಿ ಯು ಎಸ್ ಎಲ್ಲಿ ಆಸ್ಟ್ರೇಲಿಯಾದಲ್ಲಿ ನಮ್ಮ ಸಮುದಾಯದ ಓದಿಯೋದು ಹುಡುಗರು ಇದ್ದಾರೆ ಡಾಕ್ಟರ್ಸ್ ಇಂಜಿನಿಯರ್ಸ್ ಸಮುದಾಯದಲ್ಲಿ ಸಾಕಷ್ಟು ಜನ ಎಜುಕೇಟೆಡ್ ಹುಡುಗರು ಇದ್ದಾರೆ ಟೀಚರ್ಸ್ ಇದ್ದಾರೆ ಅವರೆಲ್ಲ ಕೈಜು ಬಳಸಿದ್ರಿಂದ ಇಷ್ಟು ವರ್ಷ ಬೆಳಿಲಿಕ್ಕೆ ಕ್ರಾಂತಿ ಇದು ಸಮಾಜಮುಖಿ ಇದೊಂದು ಏನು ಚಳುವಳಿ ಮಹಿಳಾ ಮತ್ತು ಯುವ ಚಳುವಳಿ ಕುಲ ಯುವ ವೇದಿಕೆ ಅನ್ನೋದು ಜಾತಿಯ ಚಿಂತನೆಗಿಂತ ಹೆಚ್ಚು ಮಾನವೀಯ ಚಿಂತನೆಯಿಂದ ನಾವು ಈ ಕೆಲಸ ಮಾಡುತ್ತಿದ್ದೇವೆ ನೀವೆಲ್ಲ ಸಪೋರ್ಟ್ ಮಾಡಿದ್ರಿಂದ ಈಗ ಸಾಧ್ಯ ಆಯ್ತು ನಾನು ಅದನ್ನ ಹುಟ್ಟು ಹಾಕುವಾಗ ನಮ್ಮೊಂದಿಗೆ ಯಾರು ಇರಲಿಲ್ಲ ನಿಮ್ಮಂತ ಮಿತ್ರರು ಮಾಧ್ಯಮದ ಮಿತ್ರರು ಸಪೋರ್ಟ್ ಮಾಡಿದ್ರಿಂದ ನೀವೆಲ್ಲ ಫೋನ್ ಮಾಡಿ ಡಾಕ್ಟರ್ ಅದೊಂದು ಮನೆ ಬಿದ್ದಿದೆ ಇಲ್ಲೊಬ್ರು ಬಡವರಿಗೆ ಗತಿ ಇಲ್ಲ ಇಲ್ಲೊಬ್ರು ಕಾಯಿಲೆಯಿಂದ ಇದ್ದಾರೆ ಅಂತ ನೀವೆಲ್ಲ ಫೋನ್ ಮಾಡಿ ಹೇಳಿದಾಗ ಅದರಿಂದ ನಾವು ಪ್ರೇರಣೆ ಪಡೆದು ಈ ಸಂಘಟನೆ ಬೆಳೆದಿದ್ದು ಇವತ್ತು ಅನಿಲ್ ದಾಸ್ ಅಂತ ಅವರು ಒಳ್ಳೆ ನಾಯಕತ್ವ ಸಿಕ್ಕಿದೆ ಜಿಲ್ಲೆಗೆ ನಾನು ಆರಂಭ ಮಾಡುವಾಗ ರಾಜ್ಯಾಧ್ಯಕ್ಷ ಆಗಿರೋ ರಾಜ್ಯ ಉಪಾಧ್ಯಕ್ಷ ನಾನೇ ಜಿಲ್ಲೆಗೂ ನಾನೇ ಎಲ್ಲ ಯಾರು ಇರಲಿಲ್ಲ ಎಲ್ಲ ನಾನೇ ನಿಭಾಯಿಸಿಕೊಂಡು ಮಾಡ್ತಿದ್ದೆ ಬಟ್ ಈಗ ಯುವಕರು ಸಿಕ್ಕಿದ್ದಾರೆ ಮುಖ್ಯ ಗುರಿ ಪ್ರಥಮ ದ್ವಿತೀಯ ತೃತೀಯ ಹಂತದ ಯುವಕರನ್ನ ನಾಯಕರನ್ನ ಬೆಳೆಸೋದು ಒಬ್ಬರೇ ಇರಬಾರದು ಮೊನೋಟನ ಸಾಕಬಾರದು ಕೆಲವು ಸಂಘ ಸಂಘಟನೆಗಳ ನನ್ನದೇ ನನ್ನದೇ ನಾನೇ ಎನ್ನುವ ಭಾವನೆಯಿಂದಾಗಿ ಸಂಘಟನೆಗಳು ಹಾಳಾಗ್ತವೆ ಆಗ್ತವೆ ಅದಾಗಬಾರ್ದು ಯುವಕರನ್ನ ಇದು ಮಾಡಬೇಕು ಮತ್ತೆ ನಿಮ್ಗೆಲ್ಲ ಗೊತ್ತಿರಲಿ ಕರಾವಳಿ ಮಲೆನಾಡು ಐದು ಜಿಲ್ಲೆಗಳಲ್ಲಿ ಸುಮಾರು ಮೂರು ಲಕ್ಷ ಕುಲಗಳು ಇದ್ದಾರೆ ಕುಂಬಾರ ಮೂಲ್ಯ ಮಾಲೋ ಇದು ಯಾರಿಗೂ ಗೊತ್ತಿಲ್ಲ ಕರ್ನಾಟಕದಲ್ಲಿ ಹದಿನೆಂಟು ಲಕ್ಷ ಕುಂಬಾರ ಇದ್ದಾರೆ ಯಾರು ಯಾಕಂದ್ರೆ ನಾವು ಸಾಲ ಬಂಗೇರ ಬಂಜನ ಅಂತಿದ್ದೇವೆ ನಾವು ಶೆಟ್ಟರ್ ನಾವು ಮಗವೀರ ಬಿಲ್ಲವರ ಕನ್ಫ್ಯೂಷನ್ ಆಗ್ತದೆ ಸರ್ ನೀವು ಹಾಗಾಗಿ ಮೂರು ಲಕ್ಷ ಕುಂಬಾರರು ಇದ್ದಾರೆ ಕರಾವಳಿ ಒಂದರಲ್ಲಿ ನಲವತ್ ಸಾವಿರ ಜನ ನಾವಿದೆ ಪುತ್ತೂರಲ್ಲಿ ಇಪ್ಪತ್ತು ಸಾವಿರ ಬೆಳ್ತಂಗಡಿಯಲ್ಲಿ ಇಪ್ಪತ್ತು ಸಾವಿರ ಸುರತ್ಗಲ್ಲಿ ಕೊಲ್ಯದಲ್ಲಿ ಕುಂದಾಪುರದಲ್ಲಿ ನೀವು ಯಾವುದೇ ವಿಧಾನ ದೇ ತಗೊಂಡು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದಾರೆ ಆದ್ರೆ ಈ ಸಮುದಾಯವನ್ನ ಎಲ್ಲರೂ ಉಪಯೋಗಿಸ್ಕೊಂಡಿದ್ದಾರೆ ಯಾರು ಅವರಿಗೆ ಸಾಮಾಜಿಕ ಸ್ಥಾನವನ್ನು ನೋಡೋ ಕೆಲಸ ಮಾಡಲಿಲ್ಲ ಅದನ್ನ ಯುವ ವೇದಿಕೆ ಮಾಡ್ತಾ ಇದೆ ಈ ಮಂಗಳೂರು ಪುರಸಭೆಯಲ್ಲಿ ಹತ್ತು ಜನ ಕಾಲದಲ್ಲಿ ನಾವು ಕೊಟ್ಟಿದ್ವಿ ಕುಲಾಬ ಸಮುದಾಯ ಇವತ್ತು ಅಷ್ಟು ಜನ ಇಲ್ಲ ಈಗ ನೆಕ್ಸ್ಟ್ ಚುನಾವಣೆಗಳಲ್ಲಿಯೂ ಆ ರೀತಿಯ ಒಂದು ಚಿಂತನೆ ಆಗ್ತಾ ಇದೆ ನಮ್ಮ ಸಮುದಾಯದವರೆಗೂ ಕೊಡಿ ಸಾಮಾಜಿಕ ನ್ಯಾಯ ಅನ್ನೋ ಚಿಂತನೆಯಲ್ಲಿ ಅನಿಲ್ ದಾಸ್ ನೇತೃತ್ವದಲ್ಲಿ ಆ ಕೆಲಸ ಆಗ್ತಾ ಇದೆ ನೀವೆಲ್ಲ ಸಾಕಾರ ಮಾಡಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ ಇದು ಸಮಾಜವನ್ನು ಕಟ್ಟುವ ಕೆಲಸ ಇದು ವೈಯಕ್ತಿಕ ಅಲ್ಲ ನಾವೆಲ್ಲ ನಮ್ಮ ದುಡಿದ ಒಂದು ಭಾಗವನ್ನು ಕೊಟ್ಟು ಮಾಡುವ ಕೆಲಸ ನಿಮ್ಮಂದ್ರ ಸಹಾಯ ಸಹಕಾರ ಇರಲಿ ಅಂತ ನಿಮ್ಮನ್ನು ಆ ಈಗ ಕುಲಾಲ ಸಿಂಧೂರ ಅಂತ ಒಂದು ಕಾರ್ಯಕ್ರಮ ಯಾಕಂದ್ರೆ ಕುಂಬಾರ ಸಮುದಾಯ ಅಂದ್ರೆ ಧಾರ್ಮಿಕ ಚಿಂತನೆಯಿಂದ ಬಂದ ಸಮುದಾಯ ಇದರಲ್ಲಿ ಹಿರಿಯರನ್ನ ಗುರುತಿಸುವುದೇ ಕರಾವಳಿಯಲ್ಲಿ ನಿಮ್ಗೆ ಗುತ್ತಿಬೋದು ಸೀತಾರಾಮ್ ಕುಲಾಲ್ ಅಂತ ಒಬ್ಬ ಹಿರಿಯ ವ್ಯಕ್ತಿ ನಮ್ಮ ಸಮುದಾಯದವರು ಬಿ ಎಸ್ ಕುಲಾಲ್ ಅಂತ ಒಬ್ಬ ಸಹಕಾರಿ ಸಿಂಧೂರ ಕಾಪರೇಟಿವ್ ಮೂಮೆಂಟ್ ಅನ್ನ ಮೀರಿ ಬಿ ಎಸ್ ಕುಲಾಲ್ ಅವರಿಗೆ ಸೀತರಾಮ್ ಬಂಗೇರ್ ಅಂದ್ರೆ ಧಾರ್ಮಿಕ ಧರ್ಮ ನೆಲೆಯಲ್ಲಿ ನಿಮ್ಗೆ ಗೊತ್ತಿದೆ ಈಗ ಈ ಭಾಗದಲ್ಲಿ ಸೀತಾರಾಮ್ ಬಂಗೇರ್ ಅಂದ್ರೆ ಯಾರು ಅಂತ ಎಲ್ಲರಿಗೂ ಗೊತ್ತಿದೆ ಅವರು ಕುಮಾರ ಸಮುದಾಯದವರು ಚಂದಪ್ಪ ಮಲ್ಯ ಉಪ್ಪಿನಂಗಡಿ ಒಬ್ಬ ಸೇನೆಯಲ್ಲಿ ದುಡಿದವರು ಅವರಿಗೆ ಸುನೀಲ ಸಾಲೆಯ ಮುಂಬೈ ನಮ್ಮ ಒಂದು ಮುಖ ಬೆಲೆಯಾಗಿರುವ ಸಂಘದ ಮೇನ್ ಮೇನ್ಫರ್ ಅವರು ಹಾಗೆ ಪುರುಷೋತ್ತಮ ಕುಲಾಲ್ ಕಲ್ಬಾವಿ ವೀರನಾಳ ದೇವಸ್ಥಾನವನ್ನ ಕಟ್ಟಿ ಬೆಳೆಸುವುದರಲ್ಲಿ ಹೆಣಗಿರೋರು ಮತ್ತೆ ಚಿದಂಬರ ವೈಕಂಪಾಡಿ ಹೆಂಗೆಲ್ಲರೂ ಗೊತ್ತು ಅವರು ಕುಂಬಾರರು ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಧ್ಯಮ ಕ್ಷೇತ್ರದಲ್ಲಿ ಮಾಡಿದ ಕೆಲಸ ಅವರನ್ನ ಸಾವಿತ್ರಿ ಮಾಮಲಹಾಟ ಅಂತ ಮಾಲಡಿ ಮಾಮಲಹಾಟ ಒಬ್ಬ ಪೊಲೀಸ್ ಅಧಿಕಾರಿ ಸಮಾಜಕ್ಕಾಗಿ ದುಡಿದುದಕ್ಕಾಗಿ ಗಿರೀಶ್ ಎಚ್ ವೇನೂರು ಶಿಕ್ಷಣದಲ್ಲಿ ವಿಠಲ್ ಕುಲಾಲ್ ಉದ್ಯಮ ಸಿಂಧೂರ ಅವರು ವಿಠಲ್ ಕುಲಾಲ್ ವಿಕೆ ಫರ್ನಿಚರ್ ಅವರು ಹಾಗೆ ನನ್ನ ಸಹ ಇದೆ ನಾನು ವೈದ್ಯಕೀಯ ಕ್ಷೇತ್ರದಲ್ಲಿ ಇದ್ದೇನೆ ಎನ್ನುವ ನೆಲೆಯಲ್ಲಿ ಸಂಘಟನೆಯಲ್ಲಿ ಇದ್ದೇನೋ ನೆಲೆಯಲ್ಲಿ ಹಾಗಾಗಿ ಈ ಎಲ್ಲ ಕಾರ್ಯಕ್ರಮ ಸಮಾಜವನ್ನ ಕಟ್ಟುವ ಕೆಲಸ ಇವ್ರು ಯಾರು ಖಾಲಿ ಜಾತಿಗಾಗಿ ಕೆಲಸ ಮಾಡಿದವರಲ್ಲ ಇವರೆಲ್ಲ ಸಮಾಜಕ್ಕಾಗಿ ಕೆಲಸ ಮಾಡಿದವರು ಅವರೆಲ್ಲರನ್ನ ಗುರುತಿಸುವ ಗೌರವಿಸುವ ಕೆಲಸ ಆಗ್ತಾ ಇದೆ ಇದನ್ನ ದಾಸ್ ಚಾರಿಟೇಬಲ್ ಟ್ರಸ್ಟ್ ನವರು ಮಾಡ್ತಿದ್ದಾರೆ ಅನಿಲ್ ದಾಸ್ ಅವರು ಅಧ್ಯಕ್ಷ ವಹಿಸಿಕೊಂಡು ಈ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಇಷ್ಟು ಜನ ಹಿರಿಯರನ್ನ ಗುರುತಿಸುವ ಕೆಲಸ ಮಾಡ್ತಿದ್ದಾರೆ ಈ ರೀತಿ ನಾಯಕರು ಬಂದ್ರೆ ಅವರು ದುಡಿದು ಸಮಾಜಕ್ಕೆ ಕೊಡುವ ಕೆಲಸ ಅನಿಲ್ ದಾಸ್ ಮಾಡ್ತಾ ಇದ್ದಾರೆ ಗೊತ್ತಿದೆ ಅನಿಲ್ ದಾಸ್ ಬರಬೇಕು ಫಸ್ಟ್ ಲೈನ್ ಸೆಕೆಂಡ್ ಲೈನ್ ಥರ್ಡ್ ಲೈನ್ ಲೀಡರ್ಸ್ ಬರ್ಬೇಕಂತ ಕೇಳ್ಕೊಂಡು ಇದು ಮೂವ್ಮೆಂಟ್ ಈ ಮೂಮೆಂಟ್ ಮುಂದುವರಿತ ಹೋಗ್ತದೆ ಚಳುವಳಿ ಸರ್ವಜನ ಜಯಂತಿಯನ್ನ ಹೋರಾಟಕ್ಕೆ ತಂದು ಇದೇ ಸಮುದಾಯ ಇದೇ ಹುಡುಗರು ಇದೇ ಯುವ ವೇದಿಕೆಯವರು ಅಲ್ಲಿ ಕಾರ್ಕಳದಲ್ಲಿ ಒಂದು ವೃತ್ತ ಇಲ್ಲಿ ಬೋಂದ್ಯದಲ್ಲಿ ಒಂದು ವೃತ್ತ ಐವತ್ತು ಲಕ್ಷ ರೂಪಾಯಿ ನಮ್ಮ ಬರಶೆಟ್ಟರ್ ನೇತೃತ್ವದಲ್ಲಿ ಮಾಡಿಕೊಟ್ಟಿದ್ರು ಕುಂಬಾರಿಗೆ ಇಡೀ ರಾಜ್ಯದಲ್ಲಿ ಸೌರೋಜ್ಯ ಜಯಂತಿಯನ್ನ ಕುಂಬಾರ ಸಮುದಾಯ ಜೊತೆ ಕೆಲವು ಮಾಡಿಕೊಟ್ಟ ಹೋರಾಟ ಮಾಡಿದ ಒಂದು ಸಂಘಟನೆ ಯುವ ವೇದಿಕೆ ಹಾಗಾಗಿ ಈ ಧಾರ್ಮಿಕ ಸಾಮಾಜಿಕ ಶೈಕ್ಷಣಿಕ ಬೆಳವಣಿಗೆ ಆಗ್ಬೇಕು ಧರ್ಮದ ಜೊತೆಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ನಾವು ಮುಂದುವರಿಬೇಕು ಅಂತ ಒಂದು ಒಳ್ಳೆ ಸ್ಪರ್ಧೆ ಮಾಡ್ತಿದ್ದಾರೆ ಕುಲಾಲ್ ಯುವಕರಲ್ಲಿರುವ ಟ್ಯಾಲೆಂಟ್ ನೀವು ನೋಡಿಬಹುದು ಕರಾವಳಿಯಲ್ಲಿರುವ ಒಂದು ಹತ್ತು ಒಂದು ಹದಿನೈದು ಎಂ ಸಿಗಳಲ್ಲಿ ನಾಲ್ಕೈದು ಎಂ ಸಿ ಮಾಡುವವರು ಕುಲಾರ ಸಮುದಾಯದವರು ಹೆಚ್ಚು ಜನರಿಗೆ ಗೊತ್ತಿಲ್ಲ ಒಳ್ಳೊಳ್ಳೆ ಕಲಾವಿದರು ಕೋಲಾರ ಸಮುದಾಯವರು ನಾಟಕದಲ್ಲಿ ನೋಡಿದ್ರು ಕೋಲಾರದವರು ಆರ್ಟಿಸ್ಟ್ಗಳು ಯಾವುದೇ ರೀತಿ ಹಾಗಾಗಿ ಈ ಸಮುದಾಯಕ್ಕೆ ಸ್ವಲ್ಪ ಸಾಮಾಜಿಕ ನ್ಯಾಯ ಕಡಿಮೆ ಆಗಿದೆ ಅದನ್ನ ನೀವೆಲ್ಲ ಕೊಡಿಸುವ ಕೆಲಸ ಮಾಡ್ಬೇಕಂತ ರೀತಿಯಿಂದ ಕೇಳ್ಕೊಳ್ತಿದೆ ಈಗಾಗಲೇ ಎಲ್ಲ ನಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ ನಮ್ಮ ಎಲ್ಲಾ ಕಡೆಯಿಂದ ನಮ್ಮ ಸಮಾಜದವರು ಅದೇ ರೀತಿ ಆತ್ಮೀಯರು ನಮ್ಮ ದಾಸ್ ಚಟಿಬಿ ಸೇವಾ ಟ್ರಸ್ಟ್ ನ ಒಂದು ಸಾಹಿಬದಲ್ಲಿರುವವರು ಅದೇ ರೀತಿ ಎಲ್ಲ ಪ್ರಮುಖರು ಸೇರುವಂತಹ ಸಂದರ್ಭದಲ್ಲಿ ಒಂದು ಕಡಿಮೆ ಅಂದ್ರೆ ಒಂದು ಎರಡುವರೆ ಮೂರು ಸಾವಿರ ಜನ ಸೇರುವಂತ ಅವಕಾಶ ಇದೆ ಎಂಟುವರಿಂದ ಒಂಬತ್ತೂರ ನಿರಂತರ ಕಾರ್ಯಕ್ರಮ ಇರುವುದ ಕಾರಣ ನಾವೆಲ್ಲರಿಗೂ ನಮ್ಮ ಆತ್ಮಂತ್ರ ಪತ್ರಕ್ಕೆ ಮುಟ್ಟಿಸಿದೀವಿ ಆದಷ್ಟು ಸಾಲ ಸಿಗ್ತಾರೆ ಜಿಲ್ಲೆಯಾದ್ಯಂತ ಎಲ್ಲ ಪುರಾರು ಅಭಿಮಾನಿ ಬಂದವರು ಅದೇ ರೀತಿ ಮುಂಬೈ ಸಂಘ ಇರ್ಬೋದು ಅದೇ ರೀತಿ ಬೆಂಗಳೂರು ಸಂಘ ಇರ್ಬೋದು ನಮ್ಮ ಮೈಸೂರು ಎಲ್ಲ ಕಡೆ ಇರುವಂತಹ ಎಲ್ಲ ನಮ್ಮ ಆತ್ಮೀಯರು ಪ್ರಮುಖರು ಅದೇ ರೀತಿ ಎನ್ಆರ್ ಈಗ ವಿದೇಶದಲ್ಲಿ ಕೂಡ ನಮ್ಮ ಒಬ್ಬ ಆತ್ಮೀಯರ ಇದ್ದಾರೆ ಅವರೆಲ್ಲರೂ ಒಳ್ಳೆಯ ಸ್ಪಂದನೆ ಸಿಗುವ ಕಾರಣ ಕನಿಷ್ಠ ಅಂತ ಎರಡುವರಿಂದ ಮೂರು ಸಾವಿರವರೆಗೆ ನಮ್ಮ ಜನ ಸೇರುವಂತ ಅವಕಾಶ ಇದೆ ಅದೇ ರೀತಿ ಬೆಳಿಗ್ಗೆಯಿಂದ ಉಪವಾರದೊಟ್ಟಿಗೆ ಮಧ್ಯಾಹ್ನದ ಪ್ರಯೋಜನ ಅದೇ ರೀತಿ ರಾತ್ರಿ ಎಲ್ಲ ವ್ಯವಸ್ಥೆಯಲ್ಲಿ ನಾವು ನಮ್ಮ ಸುಲಾರ ಕುಮಾರ ವೇದಿಕೆ ವ್ಯವಸ್ಥೆ ಮಾಡಿದ್ವಿ ಹೌದು ಅಂದ್ರೆ ಈಗಾಗಲೇ ನಾವು ಇಟ್ಟವಂತ ಸಬ್ಜೆಕ್ಟ್ ಕೂಡ ಸಾಂಸ್ಕೃತಿಕ ವೈಭವ ಅಂದ್ರೆ ವೈದ್ಯಕೀಯ ಸ್ಪರ್ಧೆಯಲ್ಲಿ ಕೂಡ ಸಮಾಜದ ಬದುಕಿನಲ್ಲಿ ಕುಂಬಾರನ ಪಾತ್ರ ಅಂತ ಹೇಳುವಂತ ಒಂದು ಪುಸ್ತಕ ಆ ಟಾಪಿಕ್ ಅಲ್ಲಿ ಅದಕ್ಕೆ ಅರ್ಥಪೂರ್ಣವಾಗಿ ಕಲೆಗೆ ಸಂಬಂಧಪಟ್ಟಂತೂ ಸಮಾಜದ ಉದ್ಯಮ ಕೆಲಸಕ್ಕೆ ವೃತ್ತಿಗೆ ಸಂಬಂಧಪಟ್ಟಂತ ಕೆಲಸ ಇಟ್ಟಿದೆ ಅದೇ ರೀತಿ ಅವತ್ತು ಎಕ್ಸಿಬಿಷನ್ ಅಂದ್ರೆ ನಮ್ಮ ಕರ್ಕಳ ಮುಡಿಬಿದ್ರೆ ವತಿಯಿಂದ ಒಂದು ಕುಂದು ಕುಂಭಗಾರಿಕೆಯ ಒಂದು ಲೈವ್ ಆಗಿ ಅಲ್ಲಿರುವಂತಹ ನಮ್ಮ ಕರಕುಶಲ ವಸ್ತುಗಳನ್ನು ಕೂಡ ಇಟ್ಟು ಆ ಸಮಾಜದಲ್ಲಿ ನಮ್ಮ ಎಲ್ಲ ಸಮಾಜದವರು ಆಸ್ವಾದಿಸುವಂತೆ ನೋಡುವಂತ ಅವಕಾಶವನ್ನು ಕಲ್ಪಿಸಿದೆ ಅಲ್ಲಿ ಸ್ಪರ್ಧೆ ಸಾಂಸ್ಕೃತಿಕ ಅಂದ್ರೆ ಕುಂಬಾರ ವೃತ್ತಿಗೆ ಸಂಬಂಧಪಟ್ಟ ಸ್ಪರ್ಧೆ ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು ಹತ್ತು ಸಂಘಗಳು ಬಂಟ್ವಾಳ ಬೆಳ್ತಂಗಡಿ ಗುತ್ತು ಇಲ್ಲಿನವರು ಅವರಿಗೆ ಟೈಮ್ ಕೊಟ್ಟಿದ್ದೇವೆ ಅವರು ನಮ್ಮ ವೃತ್ತಿಗೆ ಸಂಬಂಧಪಟ್ಟದಲ್ಲಿ ಸಾಂಸ್ಕೃತಿಕವಾಗಿ ತೋರಿಸಬೇಕು ಭಕ್ತ ಕುಂಬಾರ ಸೌರವಜ್ಞ ಮಡಿಕೆ ಈ ಮಡಿಕೆಯಿಂದ ಆಗುವ ಲಾಭಗಳು ಇದ್ರ ಬಗ್ಗೆ ಕಾಂಪಿಟೇಷನ್ ಹಾಗಾಗಿ ಇದೊಂದು ಒಳ್ಳೆ ಮೆಸೇಜ್ ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯತೆ ಇದೆ